ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲ ವೀಡಿಯೋಸಲ್ಲೂ ನೋಡ್ದಂಗೆ ನಾನು ಸನ್ರೈಸಿಂದನೇ ಸ್ಟಾರ್ಟ್ ಮಾಡೋದು ಎಲ್ಲ ವೀಡಿಯೋಸನ್ನು. ಯಾಕಂದರೆ ನಾನು ಎದ್ದಾಗ ಜಾಸ್ತಿ ಮೀನ್ಸ್ ಬೆಳಗ್ಗೆ ಎದ್ದಿದ ತಕ್ಷಣ ಇನ್ನೇನು ನೋಡ್ತೀವಿ, ಸೂರ್ಯನೇ ನೋಡ್ತೀವಲ್ವಾ? ಸೊ ಅದಕ್ಕೇನೆ ಫಸ್ಟು ಸೂರ್ಯನೇ ನೋಡಿಬಿಟ್ಟು ಸೂರ್ಯನಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಹೆಂಗಿದ್ರೂ ಸ್ಕೂಲಲ್ಲಿ ಎಕ್ಸಾಮ್ ಅಲ್ವಾ, ಸೊ ಏನಾದರೂ ಸ್ಪೆಷಲಾಗಿ ಮಾಡ್ಕೊಂಡು ಹೋಗೋಣ, ಹೆಂಗಿದ್ರು ಎಕ್ಸಾಮ್ ಡ್ಯೂಟಿ ಇಲ್ವಲ್ಲ ಅಂತ ಅಂದ್ಬಿಟ್ಟು ಮೊನ್ನೆಲೇ ಮೊಸರು ಹಾಕಿದೆ. ಸೊ ಅದಕ್ಕೇನೆ ಚಾಕ್ಲೇಟ್ಸು ಇದ್ದು, ಸೊ ಚಾಕ್ಲೇಟ್ ಲಸ್ಸಿ ಮಾಡೋಣ ಅಂದ್ಬಿಟ್ಟು ಅದನ್ನು ರೆಡಿ ಮಾಡಿಕೊಂಡು ಅದಾದಮೇಲೆ ಮಕ್ಕಾನಿತ್ತು. ಸೊ ಅದನ್ನು ಎಲ್ಲ ರೋಸ್ಟ್ ಮಾಡಿ ಮೊದಲೇ ಇಟ್ಕೊಂಡಿದ್ದೆ. ಸೊ ಅದನ್ನು ಬಾಕ್ಸ್ ಹಾಕ್ಕೊಂಡು ಹೊಂಟೆ ಸ್ಕೂಲಿಗೆ. ಸ್ಕೂಲ್ಗೆ ಹೋಗಿದ ತಕ್ಷಣ ಟಿಫನ್ ಏನು ಎತ್ಕೊಂಡು ಹೋಗಿರಲಿಲ್ಲ, ಯಾಕಂದರೆ ನಮ್ಮ ಮ್ಯಾಮ್ ನನಗೋಸ್ಕರ ಅಂತ ಪೂರಿನೂ ಆಲೂಗಡ್ಡೆ ಪಲ್ಯ ತಂದಿದ್ರು. ಯಾಕೆ ಸ್ಪೆಷಲ್ ಅಂತಂದರೆ ಅದು ಅವರೇ ಮಾಡ್ಕೊಂಡು ಬಂದಿದ್ದಾರೆ, ಅದಕ್ಕೆ ಯಾವಾಗಲೂ ಅವ್ರ ಹಸ್ಬೆಂಡ್ ಮಾಡಿ ಕಳಿಸ್ತಾರೆ. ಸೊ ಇವತ್ತು ಮ್ಯಾಮೇ ಮಾಡಿದ್ರಲ್ಲ, ಅದಕ್ಕೆ ತಂದಿದ್ದಾರೆ ಟೇಸ್ಟ್ ಮಾಡೋಕ್ಕೆ.
Ma'am, thank you so much for the badam lassi, chocolate lassi and fried badam. Thank you so much.
Hi, ಬರೀ ನಮಗೆ ಹಾಯ್ ಹೇಳೋದು. Little so tasty.
School ಮುಗಿದ್ಮೇಲೆ ಮನೆಗೆ ಹೊಂಟು ಎಲ್ರಿಗೂ ಬಾಯ್ ಬಾಯ್ ಹೇಳ್ಬಿಟ್ಟು ಮನೆಗೆ ಹೊರಡ್ತಿದ್ದೀವಿ. ನಾನು ಮಾತ್ರ ಇವತ್ತು ನಮ್ಮದು ಒಬ್ಬರು ಟೀಚರ್ಗೆ ಪಾಪು ಆಗಿತ್ತು. ಸೊ ಆಗಲೇ 7 ತಿಂಗಳಾಗಿದೆ, ಆ ಪಾಪು ನೋಡಿರಲಿಲ್ಲ, ಇವಾಗ ನೋಡೋಣ ಅಂತ ಬಂದಿದ್ದೀನಿ.
ಹಾಯ್ ಮಾಡಪ್ಪ, ಮಾಡು ಮಾಡು ಮಾಡು. ಚಿನ್ನು ಊಟ ಮಾಡು.
ಪಾಪು ಮಾತಾಡಿಸ್ಕೊಂಡು ಫೋಟೋ ಶೂಟ್ ಮಾಡಿಸಿದ್ರು ಮ್ಯಾಮು. ಸೊ ಅದನ್ನು ಆಲ್ಬಮ್ ನೋಡಿಕೊಂಡು ಅಲ್ಲಿಂದ ಮನೆಗೆ ಹೊಂಟೆ. ಮನೆಗೆ ಹೊರಟಾದ್ಮೇಲೆ ಸ್ಕೂಲಿಂದ ಖುಷಿ ವ್ಯಾನಲ್ಲಿ ಬಂದಿದ್ಲು.
ಎಲ್ಲ ಇಳಿತಾನೆ ಇಲ್ಲ ಒಮ್ಮೆ ಒಂದು ಸುಂದ್ರಿ.
ಆಮೇಲೆ ಅಲ್ಲಿಂದ ನನ್ನ ಫ್ರೆಂಡ್ ಮನೆ ಕರ್ಕೊಂಡೋದೆ ಖುಷಿನ, ಬಟ್ಟೆ ಚೇಂಜ್ ಮಾಡಿಸಿ. ಅಲ್ಲಿಗೆ ಹೋದ್ಮೇಲೆ ಇವಳು ಈ ಅವಸ್ಥೆಲಿ ಬರ್ತಿದ್ಲು.
ಇವಳು ಶೇಮ್ ಶೇಮ್ ಚಡ್ಡಿ ಹಾಕ್ತಿರ ಹೋಗಿದ್ಯಾ, ನಾಚಿಕೆ ಮನ ಮರ್ಯಾದಿಲ್ವ ನಿನಗೆ? ಎಲ್ಲ ಕೊಳೆ ಮುಚ್ಕೊಬತ್ತಾವಳು ನೋಡೋದಿ. ನಿಮ್ಮ ಮಾವ ಬಂದ ಬಿಡ್ತೀನಿ ಇವಾಗ ಅದೇನು ಚಡ್ಡಿ ಹಾಕ್ತಿರ ಹೋಗೋಣ, ಚಡ್ಡಿ ಹಾಕ್ತಿರ ಹೋಗೋಣ.
ಖುಷಿ ಚಡ್ಡಿ ಹಾಕಿದ್ಯಾ? ಹಾಂ, ಹೋಗು. ಅದೇ 50-50 ಒಬ್ಬಟ್ಟು ತೋರ್ಸು ಹೇಗಿರ್ತದೆ ಅಂತ.
50-50 ಹೋಗ್ಬಿಟ್ಟು ಕಣೆ. ಈ ಕಡೆ ಪೈನಾಪಲ್ಲು, ಈ ಕಡೆ ಕ್ಯಾರೆಟ್.
50-50 ಒಬ್ಬಟ್ಟು.
50-50 ಒಬ್ಬಟ್ಟನ್ನ ತಿಂದಾದ್ಮೇಲೆ ಅನ್ನ ಸಾಂಬಾರು ತಿಂತಿದ್ರೆ ಅದ್ರ ಜೊತೆಗೆ ಒಂದು ಕಬಾಬ್ ಪೀಸ್ ತಿಂತಿದ್ದೆ ಅಷ್ಟೇ. ಈ ನಾಯಲ್ಲಂತೂ ಬಾಯಲ್ಲಿ ನೀರು ಸುರಿತಾಯಿತ್ತು ಪಾಪಚ್ಚಿ. ಅದಕ್ಕೆ ಇವ್ರ ಮನೇಲಿ ಒಂದಲ್ಲ ಅಂತ ನಾಲ್ಕು ನಾಲ್ಕು ನಾಯಿಗಳನ್ನ ಸಾಕಿದರೆ ಒಂದು ನಾಯಿ ತಪ್ಪಿದ್ರೆ ಒಂದು ನಾಯಿ, ಒಂದು ನಾಯಿ ತಪ್ಪಿದ್ರೆ ಇನ್ನೊಂದು ನಾಯಿ ಬಂದು ಬಂದು ಬಾಯಿ ಸೋಸ್ಕೊಂಡು ಕೂತಿತ್ತು, ಬಾಯಲ್ಲಿ ನೀರು ಸೋರ್ಸ್ಕೊಂಡು ಕೂತಿತ್ತು.
ಆಡಿ ಇನ್ನೊಂದ್ಸಲಿ.
ಆಮೇಲೆ ಅಲ್ಲಿಂದ ಮನೆಗೆ ವಾಪಸ್ ಬಂದು ನನ್ನ ಹಸ್ಬೆಂಡ್ ನಮಗೋಸ್ಕರ ಅಂತ ಅಂದ್ಬಿಟ್ಟು, ಮೀನ್ಸ್ ನಮಗೋಸ್ಕರ ಅಂದರೆ ನನಗೂ ಖುಷಿಗೋಸ್ಕರ ಅಂತ ಅಂದ್ಬಿಟ್ಟು ಐಸ್ ತಂದಿದ್ರು. ಐಸ್ ಎಲ್ಲ ತಿಂದಾದಮೇಲೆ ಈವ್ನಿಂಗು ಇವರಿಬ್ಬರು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು.
ವಾಸುದೇವ ಶ್ರೀ ಕೃಷ್ಣ ಗೋವಿಂದ ಹರಿ ಮುರಾರೇ ನಾಥ ನಾಥ ವಾಸುದೇವ.
ಆಮೇಲೆ ನೈಟು ನಮ್ಮ ಮನೆ ಹತ್ರ ಒಂದು ನಾಯಿ ಮರಿ ಇರೋದ್ರಿಂದ ಅದ್ರ ಸೇಫ್ಟಿ ನೋಡೋಕ್ಕೆ ಇವರಿಬ್ಬರು ಬಂದಿದ್ರು ಪಾಪ.
ಸೊಪ್ಪು ಐತೆ, ಹಾಕೊಂಡ್ಬಿಡ್ಬೇಕಲ್ವ?
ಓಹೋ, ಈ ಮರಿ ಅಕ್ಕ, ಈ ಮರಿ ಸಾಕಕ್ಕ ಇದೆ.
ಹಾಂ ಹಾಂ, ಯಾಕೆ?
ಇಲ್ಲೇ. ಇಲ್ಲೇ ಸಾಕು, ಚೆನ್ನಾಗೈತೆ.
ಚೆನ್ನಾಯ್ತಲ್ವಾ ವೈಟ್ ಕಲರು?
ಚೆನ್ನಾಗಿತ್ತಾ?
ಏ, ಇನ್ನೊಂದು ಅಲ್ಲಿ ಸಾಕಿ, ಅಲ್ಲಿ ಗುಂಡಿ ತಬೇಕು ಹಾಕಿತ್ತು ಕಣೋ.
ಒಂದೇನ ಇರೋದು?
ಒಂದೇ ಮರಿ ಆ ಗುಂಡಿ ತವ ಇನ್ನೊಂದು ಹಾಕಿತ್ತು. ಏ, ಕಚ್ಬಿಡ್ದು, ಸುಮ್ಮನೆ ಇರಲ್ಲೋ.
ಅಯ್ಯೋ, ಕಚ್ತದೋ. ಇವಾಗೆಲ್ಲ ಅಗ್ರೆಸಿವ್ ಇರ್ತವೆ ಮರಿಗೆ ಏನಾದ್ರು ಆಯ್ತದೇನು ಅಕ್ಕ?
ಮೊದ್ಲೇನೆ.
ಅದಕ್ಕೆ ಹಾಲು ಏನಾದ್ರು ಹಾಕಕ್ಕ.
ಅಯ್ಯೋ, ಅಲ್ಲಿ ಹಾಕ್ತೀನಿ ಕಣೋ, ಅನ್ನ ಇಲ್ಲ ನಾನು.
ಹ್ಞೂ, ಹಾಕು. ಮರಿಗೆ ಹಾಲು ಕುಡ್ಸಕ್ ಆಯ್ತದೆ, ಇಲ್ಲ ಅಂದ್ರೆ ಆಗಲ್ಲ ಇಲ್ಲ ಅಂದ್ರೆ.
ಮಗ ತೋರ್ಸು ಸತೀಶ.
ಹ್ಞೂ.
ಹ್ಞೂ.
ನೋಡಕ್ಕ, ಸೊಳ್ಳೆ ಎಷ್ಟವೆ.
ಚೆನ್ನಾಯ್ತಲ್ವಾ ನಾಯಿ ಮರಿ?
ಚೆನ್ನಾಗೈತಕ್ಕ.
ಅಕ್ಕ, ಸೊಳ್ಳೆ ಎಲ್ಲ ಕಚ್ಚಾಕ್ಬಿಟ್ಟವ.
ಹ್ಞೂ, ಏನು ಮಾಡೋದು ಹೇಳೋದು?
ಎತ್ಕೊಂಬಿಡಣ.
ನಾನೇ ಮಾಡ್ಕೊಂಡು.
ಹಾ, ಅಲ್ಲಿ ಎತ್ಕೊಂಬಂದ್ರೆ ಅಲ್ಲೇ ಮನಿಕಂತದೆ.
ಏ ಇಲ್ಲ, ಸೊಳ್ಳೆ ಬತ್ತಿ ಅಕ್ಕ, ಸೊಳ್ಳೆ ಬತ್ತಿ ಏನಾದ್ರು ಆಯ್ತಾ?
ಏ, ಎಷ್ಟು ಸೊಳ್ಳೆ ಬತ್ತಿ ಇಲ್ಲಿರೋದಕ್ಕೆ ಹೋಯ್ತದೇನೋ.
ಇಲ್ಲಿರೋದಕ್ಕೆ ಹೋಗಲ್ಲ ಅಕ್ಕ ಸೊಳ್ಳೆ.
ಹೋಗಲ್ಲ.
ಸೊಳ್ಳೆ ಹೋಗಲಿ ಅಂದ್ಬಿಟ್ಟು ಅಲ್ಲಿ ಹೊಗೆ ಹಾಕ್ತು. ಸೊ ಹೊಗೆ ಹಾಕಾದ್ಮೇಲೆ ಸೊಳ್ಳೆಗಳು ಕಡಿಮೆ ಆದವು. ಆಮೇಲೆ ಎಲ್ಲರೂ ಮನೆಗೆ ಹೋದವು. ಎಲ್ಲರೂ ಮನೆಗೆ ಹೋದಾದ್ಮೇಲೆ ಊಟ ಮಾಡ್ಬಿಟ್ಟು ಮಲ್ಕೊಂಡು ಅಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ಮತ್ತು ನೆಕ್ಸ್ಟ್ ವಿಡಿಯೋನ ನೋಡಿ.